<laughs> ಚಾರ್ಲಿ ನಾಯತ್ತಿ ಚಾರ್ವಿ ಕನ್ನಡಕ್ಕ ಫೋನ್ they ಕುರ್ಕಲೆ ಕುರ್ಕಲೆ ದೆಪ್ಪುಲೆ ಒಂಜೈಟ್. Hi, welcome back to VJ Kavitha's world YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಪ್ಲಸ್ ಮೊನ್ನೆ ಕ್ವೆಶನ್ ಕೇಳಿದ್ದೆ ಅಲ್ಲ, ಸೊ ಇವತ್ತು ಯಾರು ವಿನ್ನರ್ ಅಂತ ಸೆಲೆಕ್ಟ್ ಮಾಡ್ತೇವೆ ಇವತ್ತಿನ ಒಂದು ವ್ಲಾಗ್ ಅಲ್ಲಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಬಾಲ ಗರ್ಭಿಣಿ ಅವು ಇಂಗ್ಲೀಷ್ ಎಂಚ ಮಲ್ಪುನ ಗೊತ್ತಿಲ್ಲಪ್ಪ. ಮುಚ್ಚಳಿಕೆ ಹಾಕು.
ಪ್ರೆಗ್ನೆಂಟ್.
ಇಂಗ್ಲೀಷ್.
ಪ್ರೆಗ್ನೆಂಟ್ ನನ್ ಪೇರು ಪುಚ್ಚೆ ಪ್ರೆಗ್ನೆಂಟ್. ಮಲ್ಲ ಪುದರೆಂಚ?
ಉದರಿಂಚಿನ.
ಧೃತಿ.
ಪಾತೆರ್ಲಪ್ಪ ಪಾತೆರ್ಲೆ ಬೊಕ್ಕ ಬೊಂಬಾಯಿ ತೂಲೆ ಮೊಬೈಲ್.
ಎನ್ನ ವ್ಲಾಗ್ ತೂಪರ ಇರು. ಧೃತಿ, ಧೃತಿ, ಎನ್ನ ವ್ಲಾಗ್ ಪೂರ ತೂಪರಾ? ಏತ್ ವ್ಲಾಗ್ ತೂತ? ಏತ್ ವ್ಲಾಗ್? ರಡ್ಡ್ ವ್ಲಾಗ್ ತೂತಾರಾ? ಏಪ ಕೋಡತ್ ಮನೆ ತಿನ್ನ ಬೊಂಬೈ ಇಡ್ಲ ಬರ್ಪುಂಡು. ಟೈಮ್ ಉಪ್ಪುಜ. ಅಯ್ಯೋ ಶ್ಯಾ. ಸ್ಕೂಲ್ ಏಪ ಸ್ಟಾರ್ಟ್? 10 ತಾರೀಕಿಗಾ? ಅಲೆಲಿಪ್ಪು ಅಲೆಲಿಪ್ಪು ಅಲೇನು ಅಲೇನು. ಚಾರ್ವಿ ಈರ್ಲ ವ್ಲಾಗ್ ತೂಪಾರಾ? ಏತ್ ವ್ಲಾಗ್ ತೂತಾರ? ಅಂದ ಅಲ್ಪ ತೂಪುಜಾರ? ಇಡೆ ಬತ್ತರ ತೂಪುನ್ನ ಊರಿಗೆ ಬತ್ತನ. ಚಾರ್ವಿ ಅತ್ತ ಪುದಾರ್? ಆ.
ಚಾರ್ಲಿ ನಾಯಿ.
<laughs> ಚಾರ್ಲಿ ನಾಯತ್ತಿ ಚಾರ್ವಿ, ಚಾರ್ಲಿ ಅತ್, ಚಾರ್ಲಿ ಅತ್.
ಬೊಕ್ಕ ಇರೆಗ್ ನಾಯಿನ ಬನ್ನಿ ಎತ್ತವೆ ಒಂಜಿ ಪಿಕ್ಚರ್ ಉಂಡತೆ.
ಚಾರ್ಲಿ.
ಅವು ಐಕಿಗೆ ಯಾಕಂದ್ರೆ ನಾಯಿ ಉಂಡು. ಹಾ, ಟಿವಿ.
ನಮ್ಮ ಬೆಕ್ಕುಗೆ ತುಂಬಾ ಬೇಸರ, ಯಾಕೆ ಗೊತ್ತುಂಟಾ? ಮೊದ್ಲು ಅಮ್ಮ ಬೆಕ್ಕನ್ನ ಸ್ವಲ್ಪ ಜಾಸ್ತಿ ಪ್ರೀತಿ ಮಾಡ್ತಿದ್ರಲ್ಲ, ಈಗ ನೋಡಿ ಮಗುವನ್ನು ಇಟ್ಕೊಂಡಿದಾರಲ್ಲ, ಅದಕ್ಕೆ ನೋಡ್ತಾ ಉಂಟು ಪಾಪ. ನೇ ಏ ಮಿನಿ ಮಿನೆ ಎರಡು ಪತ್ತೊಂಜೇರಾ ಅಮ್ಮ? ಪತ್ತೊಂಜೇರಾ? ಆ, ಅಜ್ಜಿ ಬುಳ್ಳಿನ.
ಕನ್ನಡಕ್ಕ ಫೋನ್. ಎಸ್, ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗಲೇ ಹೇಳಿದ್ದೆ ಇವತ್ತು ವಿನ್ನರ್ ಯಾರು ಅಂತ ಅನೌನ್ಸ್ಮೆಂಟ್ ಮಾಡ್ತೇನೆ ಅಂತ. ಸೊ ನಿನ್ನೆ 11 ಗಂಟೆಗೆ, ನಾನು ಆ್ಯಕ್ಚುಲಿ 1 ಗಂಟೆಗೆ ವ್ಲಾಗ್ ಹಾಕಬೇಕಿತ್ತು, ನನಗೆ ಮಿಸ್ ಆಗಿ 11 ಗಂಟೆಗೆ ಹಾಕಿಬಿಟ್ಟೆ. ಸೊ ಅವತ್ತಿಂದ ಕೌಂಟ್ ಮಾಡಿ ಇವತ್ತು ಮಧ್ಯಾಹ್ನ 1 ಗಂಟೆ ತನಕದ್ದು ನಾನು ಕೌಂಟ್ ಮಾಡಿ ಅವರ ಹೆಸರು ಬರೆದಿಟ್ಟಿದ್ದೇನೆ. ಮತ್ತು ಲಾಸ್ಟ್ ಟೈಮ್ ಹೆಸರು ಬಿಟ್ಟೋಗಿತ್ತಲ್ಲ ಚಶ್ಮಿತಾ ಮತ್ತು ಶ್ರುತಿ ಅವರದ್ದು. ಸೊ ನಿಮ್ಮದು ರಿಪೀಟ್ ಹೆಸರು ಹಾಕಿದ್ದೇನೆ. ಒಬ್ಬರದ್ದು 2 ಸಲ ಮತ್ತೊಬ್ಬರದ್ದು 3 ಸಲ ಹೆಸರು ಹಾಕಿದ್ದೇನೆ. ಸೊ ನಿಮಗೆ ಈಗ ಹೆಸರು ಓದಿ ಹೇಳ್ತೇನೆ ನಾನು ಯಾರ್ದೆಲ್ಲ ಬರೆದಿದ್ದೇನೆ ಅಂತ. ಮತ್ತು ಯಾರ್ದಾದ್ರು ಮಿಸ್ ಆಗಿದ್ರೆ comment ಮಾಡಿ ಆಯಿತಾ. ಮಿಸ್ ಆಗಲಿಕ್ಕಿಲ್ಲ ಈ ಸಲ, ಕರೆಕ್ಟಾಗಿ ನೋಡಿದ್ದೇನೆ. ಮತ್ತೊಂದೇನಪ್ಪ ಅಂತ ಹೇಳಿದರೆ, ನಾನು ವ್ಲಾಗಲ್ಲಿ ಹೇಳಿದ್ದು ಏನು ಅಂದರೆ ಆ ಶಿವನ ವಿಗ್ರಹದ ವ್ಲಾಗ್ ಉಂಟಲ್ಲ, ಅಂದರೆ ಏನು ಗಾರ್ಡನ್ ನೋಡಿ ಅಂತ ಒಂದು ವ್ಲಾಗ್ ಮಾಡಿದಲ್ಲ. ಸೊ ಅದರಲ್ಲಿ ನಾನು ಹೇಳಿದ್ದು 8 kg ಅಂತ, ಬಟ್ ಅದು 8 kg ಅಲ್ಲ, 8 ಗೋಣಿ ಸಿಮೆಂಟ್ ಆಯಿತಾ. ಅದು ನನ್ನದೇ ರಾಂಗ್. ಸೊ 8 kg ಹಾಕಿದವ್ರದ್ದು ಕೂಡ ನಾನು ಸೆಲೆಕ್ಟ್ ಮಾಡಿದ್ದೇನೆ, ಮತ್ತು 8 ಗೋಣಿ ಅಂತ ಹೇಳಿದವರು ಕೂಡ ಸೆಲೆಕ್ಟ್ ಮಾಡಿದ್ದೇನೆ. ಸೊ ಅದು ನನ್ನ ಮಿಸ್ಟೇಕ್ ಆಗಿರೋದ್ರಿಂದ ಸೊ ಎಲ್ಲರ ಕಮೆಂಟನ್ನು ನಾನು ತಗೊಂಡಿದ್ದೇನೆ. ಸೊ ಈಗ ನನ್ನ ಹೆಸರು ಹೇಳ್ತಾ ಹೋಗ್ತೇನೆ ಪಟ ಪಟ ಅಂತ. ಹೆಸರೆಲ್ಲ ಬರೆದಿಟ್ಟಿದ್ದೇನೆ ಆಯಿತಾ. ಓಕೆ, ಸೌಮ್ಯ ರಾಜೇಶ್, ಶ್ವೇತಾ, ಶ್ರುತಿ, ಪರವೂರುದ ಬದುಕು, Mohini S, Ashwini K, Babita Shetty, BM media, Pradeeshan, Sandhya, Sushmita, Datta Lakshmi Sohali, Ammi, Meenakshi Lingappa, Ashwini Naik, Naveen Kulal, Archana, NFS player ಅಂತ ಉಂಟು, ಚಶ್ಮಿತಾ, ವಾಪಸ್ ಚಶ್ಮಿತಾ ಅವ್ರದ್ದು ನಾನು ರಿಪೀಟ್ ಹಾಕಿದ್ದೇನೆ, ಲಾಸ್ಟ್ ಟೈಮ್ ಅವ್ರದ್ದು ಬರಲಿಲ್ಲ ಅಂತ ಹೆಸರು, ಹಾಗಾಗಿ. ಮತ್ತು Gani creations, Sandhya Acharya, Chaitra K, Mamata Prashanth, all in vlogs, Nelshu Surikmeru, Mamata Sunil, ಮತ್ತು ಅನ್ಯ ಎಸ್ ನಾಯಕ್, ರಾಜೇಶ್ ಗಾಣಿಗ, ಯಶ್ವಿತಾ ಶೆಟ್ಟಿ, ಸಾನ್ವಿ ಕವಿತಾ, ತುಳಸಿ ಸಂಜು, ಪುಷ್ಪ ಸಾಲ್ಯಾನ್, ಸುಪ್ರೀತಾ ಮ್ಯಾಂಗ್ಳೂರ್, ಶೈಲಾ ಪೂಜಾರಿ, ಟ್ರೆಸಲ್ ಡಿಸಿಲ್ವಾ, ಜಯಂತಿ, ವಿಲಾಸಿನಿ, ಸೋನಿಯಾ ಎಸ್, ತ್ರಿಷಾ, ಸುಮಿತ್ರಾ ತುಕ್ರಪ್ಪ, ನಜೀರ್ ಬಿ, ಪೂಜಾರಿ ದೀಪ್ತಿ, ಹನ್ಸಿಕಾ, ಶಶಿ, ಶ್ರೀ MK, Subhashini Chubbi, Rakshita Suvarna, Shweta Chethu, Anand S, Chashmita, Chashmita ಅವ್ರದ್ದು 3 ಸಲ ಹಾಕಿದ್ದೇನೆ ಆಯಿತಾ, ಶ್ರುತಿ, ಆನ್ಲೈನ್ ಮಾಣಿ, ಸ್ವಾತಿ LH. Total ಆಗಿ 56 ಹೆಸರುಂಟು. ಸೊ ನೋಡುವ ಇವತ್ತು ಯಾರು ಸೆಲೆಕ್ಟ್ ಆಗ್ತಾರೆ ಅಂತ. ಸೊ ಇವತ್ತು ಕೂಡ ನಾನು ಅಮ್ಮನ ಹತ್ರನೇ ಕೊಡ್ತೇನೆ, ಯಾರನ್ನು ಸೆಲೆಕ್ಟ್ ಮಾಡ್ತಾರೆ ಸೊ ಅವರು ವಿನ್ನರ್ ಆಗಿರ್ತಾರೆ. ಸೊ ನೆಕ್ಸ್ಟ್ ಏನು ಅಂತ ನಾನು ಹೇಳ್ತೇನೆ ಲಾಸ್ಟಿಗೆ. ಎಸ್, ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ. ಈಗ ಅಮ್ಮನ ಹತ್ರ ಹೋಗ್ತಿದ್ದೇನೆ, ಅಮ್ಮ ಸೆಲೆಕ್ಟ್ ಮಾಡ್ತಾರೆ ನೋಡು. ನೋಡಿ, ಸುಭಾಷಿನಿ ಚುಬ್ಬಿ ಅಂತ ಹೆಸರು ಕರ್ದಲ್ಲ ಇವರ ಆಯ್ತಾ. ಲಕ್ಕುರ್ಚಿ ಕುಲ್ಲುಲೆ ಏರ್ಲ ದಾಲ ಮನ್ಪುಜೆರೆ ಬಲೆ.
ಇವರು ಕೂಡ ಇದ್ದಾರೆ ನೋಡಿ, ಅಜ್ಜಿ ಪುಳ್ಳಿಲಿದ್ದಾರೆ. ಅಂದೇ ಕುರ್ಕಲೆ ಕುರ್ಕಲೆ ದೆಪ್ಪುಲೆ ಒಂಜೈಟ್.
ಅರಿ ಹೊಡೆತಲಕ ಬಡಿ ಒಂದು ಇಂಗ್ಲೀಷ್.
ಇಂಗ್ಲಿಷ್ಯಾ? ಆನ್ಲೈನ್ ಮಾಣಿ ಅಂತ ಉಂಟು, ಹೆಸರಿಲ್ಲ. ಆನ್ಲೈನ್ ಮಾಣಿ ಅಂತ. ಇನ್ನು ಹೇಳಬೇಡಿ ಮಾಣಿ ಅವರಿಗೆ ಸಿಕ್ತಾ ಉಂಟಲ್ಲ ಅಂತ, ಅದು ಬಂದಾಗೆ ಆಯ್ತಾ. ಆನ್ಲೈನ್ ಮಾಣಿ. ಸೊ ನನಗೆ ಮೆಸೇಜ್ ಮಾಡಿ ಆಯಿತಾ ಇನ್ಸ್ಟಾಗ್ರಾಮಲ್ಲಿ, ಇಲ್ಲದಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಉಂಟು, ಆ ನಂಬರ್ಗೆ ವಾಟ್ಸಪ್ ಮಾಡಿ ಆಯಿತಾ. ಎಸ್, ಅದು ಹೆಸರು ಆನ್ಲೈನ್ ಮಣಿಯಾ ಅಥವಾ ಆನ್ಲೈನ್ ಮಾಣಿ ಅಂತ ಗೊತ್ತಿಲ್ಲ. ಸೊ ಯಾರು ಅಂತ ನನಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ ಅಲ್ವಾ, ಇನ್ಸ್ಟಾಗ್ರಾಮ್ ಅಥವಾ ಫೋನ್ ನಂಬರ್ ಇದೆ. ಸೊ ಅದಕ್ಕೆ ನನಗೆ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ, ನೋಡ್ತೇನೆ ನಾನು ಯಾರು ಅಂತ. ಮತ್ತು ಬೇರೆ ಕಡೆಯವರಾದರೆ ಅಡ್ರೆಸ್ ಕಳಿಸಿ ನನಗೆ. ಮತ್ತು ಹೇಳಬೇಡಿ ಇನ್ನು ಮಾಣಿಯವರಿಗೆ ಬರ್ತಾ ಉಂಟು ಅಂತ. ನಾವು ಒಂದೇ ಸಲ ಸೆಲೆಕ್ಟ್ ಮಾಡೋದು ಆಯಿತಾ, ಮತ್ತೆ ಮತ್ತೆ ಸೆಲೆಕ್ಟ್ ಮಾಡೋದಿಲ್ಲ, ಒಂದೇ ಸಲ ಸೆಲೆಕ್ಟ್ ಮಾಡೋದು. ನಿಮಗೆ ತೋರಿಸಿದ್ದೇನೆ ಕೂಡ ಅದನ್ನೆಲ್ಲ ಇದು ಮಾಡೋದು. ಮತ್ತೇನು, ಸೊ ಇವತ್ತಿನ ವಿಡಿಯೋ ಇಷ್ಟೇ. ಸೊ ಆನ್ಲೈನ್ ಮಣಿ ಅಥವಾ ಮಾಣಿ ಗೊತ್ತಿಲ್ಲ. ಸೊ ಕಂಗ್ರ್ಯಾಚುಲೇಷನ್ಸ್ ನಿಮಗೆ, ಸೊ ವಿನ್ನರ್ ಆಗಿದ್ದೀರಾ. ಮತ್ತು ನನಗೆ ಅನ್ಬಾಕ್ಸಿಂಗ್ ಮಾಡೋದು ಕೂಡ ವೀಡಿಯೋ ಕಳಿಸಿ ಆಯಿತಾ. ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಆಗಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತು ಸ್ವಲ್ಪ ವ್ಲಾಗ್ ಲೇಟ್ ಆಯಿತು, ಸೊ ಸಾರಿ ಅಂತ ಹೇಳ್ತಾ ನಾಳಿನ ವ್ಲಾಗಲ್ಲಿ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್.